ನಾಯಿಯ ಬಾಲ ಡೊಂಕಿ, ಅದನ್ನು ಯಾವತ್ತಿದ್ರೂ ಸರಿಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಸತ್ಯ. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕಳೆದ ದಿನ news debate ಒಂದನ್ನು ನಾನು ಚಾನೆಲ್ ಒಂದರಲ್ಲಿ ನೋಡಿದೆ. ಆ ಚಾನೆಲನ್ನು ನೋಡುವಾಗ ಆ ಚಾನೆಲ್ಗೆ ಈ ಮಾತು ತುಂಬ ಅಪ್ಲೈ ಆಗ್ತದೆ ಅಂತ ನನಗೆ ಅನಿಸ್ತು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಒಂದು 3-4 ವರ್ಷಗಳ ಹಿಂದೆ ಇದೇ ಚಾನೆಲನ್ನು ಸೆಂಟ್ರಲ್ ಗೌರ್ಮೆಂಟಿನ ಮಾನಿಟರಿಂಗ್ ಕಮಿಟಿ ನೀವು ದೇಶ ವಿರೋಧಿ ಮಾಹಿತಿಗಳನ್ನು ಬಿತ್ತರಿಸ್ತೀರಿ ಎಂಬ ಆರೋಪ ಇದೆ, ಹಾಗಾಗಿ ನಿಮ್ಮ ಸ್ಯಾಟಲೈಟ್ ಲೈಸೆನ್ಸನ್ನು ಸಸ್ಪೆಂಡ್ ಮಾಡ್ತೇವೆ ಅಂತ ಹೇಳಿ ಸಸ್ಪೆಂಡ್ ಮಾಡಿದರು. ಹಾಗೂ 3-4 ತಿಂಗಳುಗಳ ಬಳಿಕ ಕೆಲವೊಂದು ಷರತ್ತುಗಳನ್ನು ವಿಧಿಸಿ ಮತ್ತೆ ವಾರ್ನಿಂಗನ್ನು ನೀಡಿ ಪ್ರಸಾರದ ಹಕ್ಕನ್ನು ಮತ್ತೆ ನೀಡಿದರು. ಆದರೂ ಕೂಡ ಅವರು ಸರಿಯಾಗಲಿಲ್ಲ. ಮತ್ತು ಕೂಡ ಆ ಗಾಜಾ ಯುದ್ಧ ಆರಂಭವಾದಂದಿನಿಂದಲೂ ಕೂಡ ಅವರು ಅದೇ ರೀತಿ ಎಲ್ಲವನ್ನು ಕೂಡ ಇಲ್ಲಿಯ ಭಾರತದ ಸಮಾಜವನ್ನು ಒಡೆಯುವಂತಹ ರೀತಿಯಲ್ಲೇ ಆ ಮಾಹಿತಿಗಳನ್ನು ಅವರು ಬಿತ್ತರಿಸ್ತಾ ಇರುವಂಥದ್ದು. ಒಂದು 9 ಗಂಟೆಗೆ ನೈಟ್ news debate ಅಂತ ಒಂದು ಮಾಡ್ತಾರೆ ಅವರು. ಅದರಲ್ಲಿ ಚರ್ಚೆ ಮಾಡುವಂಥದ್ದು ಈ ರೀತಿಯಾಗಿ ಕನ್ಕ್ಲೂಷನ್ ಬರುವಂಥ ವಿಷಯಗಳು ಹೇಗೆಪ್ಪ ಅಂತ ನಾನು ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ಕೊಡ್ತೇನೆ. ಈಗ ಅಂತಿಮವಾಗಿ ನಾನು ನೋಡಿದಂಥ news ಸೈಫ್ ಅಲಿ ಖಾನ್ನ ಮೇಲೆ ಹಲ್ಲೆಗೆ ಸಂಬಂಧಿಸಿದಂಥ news. ಅದರಲ್ಲಿ ಆ ಪ್ರಕರಣದಲ್ಲಿ ಈ news debate ಆಗುವಾಗ ಅದರ ಆ ಕಳ್ಳ, ಆ ಆಗಂತುಕ ಹಲ್ಲೆ ಮಾಡಿದವ ಸಿಕ್ಕಿರಲಿಲ್ಲ. ಆ ಸಂದರ್ಭದಲ್ಲಿ ಇವರು ಚರ್ಚೆ ಮಾಡುವಂಥದ್ದು, ಸೈಫ್ ಅಲಿ ಖಾನ್ ಒಬ್ಬ ಮುಸ್ಲಿಂ, ಇಸ್ಲಾಂ ಧರ್ಮದವ, ಈತ ಬಾಲಿವುಡ್ಡಲ್ಲಿ ಮೇಲೆ ಬರುವುದು ಹಿಂದೂಗಳಿಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಅಮೀರ್ ಖಾನ್, ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್, ಈ 3 ಖಾನ್ಗಳು ಬಾಲಿವುಡ್ಡನ್ನು ಆಳ್ತಾ ಇರುವಂಥದ್ದು. ಇದನ್ನೆಲ್ಲ ಅಲ್ಲಿಯ ಇದು ಏನು ಹಿಂದಿ ಬೆಲ್ಟಿನ ಹಿಂದೂಗಳಿಗೆ ಏನು ಸಹಿಸ್ಲಿಕ್ಕಾಗ್ತಾ ಇಲ್ಲ. ಮತ್ತು ಇದು ಕೃಷ್ಣ ಮೃಗ ಅನ್ನು ಕೊಂದಿದ್ದಾನೆ ಅನ್ನುವಂಥ ಆರೋಪದ ಮೇಲೆ ಸಲ್ಮಾನ್ ಖಾನ್ನ ಮೇಲೆ ರವಿ ಬಿಷ್ಣೋಯ್ ಗ್ಯಾಂಗ್ಗೆ ಕೋಪ ಇದೆ. ಅದೇ ರೀತಿ ಈತನ ಮೇಲೂ ಕೂಡ ರವಿ ಬಿಷ್ಣೋಯಿ ಅಥವಾ ಅದೇ ತೆರನಾಗಿರ್ತಕ್ಕಂಥ ಬೇರೆ ಯಾವುದೋ ಹಿಂದೂ ಪರವಾದ ಗ್ಯಾಂಗ್ಗಳು ಅನ್ನುವಂಥದ್ದು ಪರೋಕ್ಷವಾಗಿ ಸೂಚನೆ ಕೊಟ್ಟು ಈ ರೀತಿಯಾಗಿ ಅಟ್ಯಾಕ್ ಮಾಡಿದ್ದು ಅನ್ನುವಂತಹ ರೀತಿಯಲ್ಲಿ ಆ ಚರ್ಚೆಯನ್ನು ಅವರು ತಗೊಂಡು ಹೋಗ್ತಾ ಇದ್ರು, ಕನ್ಕ್ಲೂಷನ್ಗೆ ಬರ್ತಾ ಇದ್ರು. ಇವತ್ತೀಗ ಏನು ಅಲ್ಲಿ ಆ ವ್ಯಕ್ತಿ ಸೆರೆ ಸಿಕ್ಕ ಹಲ್ಲೆ ಮಾಡಿದವ, ಅವನ ಹೆಸರು ಅಮಾನುಲ್ಲಾ ಅಂತ, ಇಸ್ಲಾಂ ಮೊಹಮ್ಮದ್ ಇಸ್ಲಾಂ ಅಂತಲ್ಲ ಹಾಗೇನೋ ಕಾಣ್ತದೆ. ಸರಿಯಾಗಿ ಹೆಸರು ಇನ್ನೂ ಕನ್ಫರ್ಮ್ ಆಗಲಿಲ್ಲ. ಆತನನ್ನು ಸೆರೆ ಸಿಕ್ಕಿದ್ರು ಕೂಡ ಆತನ ಬಳಿಯಿಂದ ಯಾವುದೇ ID proof ಆತನ ಬಳಿ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ ತನಿಖಾಧಿಕಾರಿಗಳು. ಆತ ನಮ್ಮ ಬಂಗಾಳದವನು ಅಥವಾ ನಮ್ಮ ದೇಶದ ಹೊರಗೆ ಬಾಂಗ್ಲಾದಿಂದ ನುಸುಳಿ ಬಂದವನು ಅನ್ನುವಂಥದ್ದು ಇನ್ನಷ್ಟೇ ಕನ್ಫರ್ಮ್ ಆಗಬೇಕಾಗಿದೆ. ಈಗೇನು ಹೇಳ್ತಾರೆ ಅವರು ಅಂತ ನಾನು ಕೇಳೋದು, ಈಗ ಅವನು ಇಸ್ಲಾಂ ಅಲ್ವಾ, ಇನ್ನು ಅವರು ಇನ್ನೊಂದು debate ಮಾಡಿ ಹೀಗೆ ಹೇಳ್ಬೋದು, ಅದು ರವಿ ಬಿಷ್ಣೋಯ ಗ್ಯಾಂಗ್ ಅಥವಾ ಬೇರೆ ಹಿಂದೂ ಏನು ಗ್ಯಾಂಗ್ಗಳ, ಹಿಂದೂ ರೌಡಿಗಳ ಇವನಿಗೆ ಸುಪಾರಿ ಕೊಟ್ಟದ್ದು ಅಂತ ಆ ರೀತಿಯಾಗಿ ನಾಳೆ ಅವರು ಚಾನಲ್ ಡಿಬೇಟನ್ನು ಏನು ಆ ರೀತಿಯಾಗಿ ಅವರು ಮೊಗುಚಿ ಆ ರೀತಿಯಾಗಿ ಕನ್ಕ್ಲೂಷನ್ ಮಾಡ್ಯಾರ. ಅಂತೂ ಅವರಿಗೆ ಒಟ್ಟಾರೆಯಾಗಿ ಇಲ್ಲಿ ಹಿಂದೂ ಮುಸ್ಲಿಮರು ಸಾಮರಸ್ಯದಿಂದ ಇರಬಾರ್ದು, ಮುಸ್ಲಿಮರ ಮನಸ್ಸಲ್ಲಿ ಹಿಂದೂಗಳ ವಿರುದ್ಧವಾಗಿ ವಿಷ ಬೀಜ ಬಿತ್ತುವ ಮೂಲಕ ಆ ಮೂಲಕ ಇನ್ನಷ್ಟು ಘರ್ಷಣೆ ಮಾಡಬೇಕು ಅನ್ನುವಂಥ ಒಂದು ಪಕ್ಕ ಪ್ಲಾನ್ ಇಟ್ಕೊಂಡೇ ಅವರು ಈ ರೀತಿಯಾಗಿ ಯಾವತ್ತೂ ಕೂಡ ಎಲ್ಲ ಮಾಹಿತಿಗಳನ್ನು ಬಿತ್ತರಿಸ್ತಾ ಇರುವಂಥದ್ದು. ಅದಕ್ಕೆ ತುಂಬ ಉದಾಹರಣೆ ನಾನು ಕೊಡ್ತೇನೆ. ಒಂದು ಇದಾಯ್ತಲ್ಲ ಈಗ ಸೈಫ್ ಅಲಿ ಖಾನ್ನ ವಿಚಾರವಾಗಿ ಅವರ news debate ಹಾಗೆ ಆಯಿತು. ಮೊದಲು ಹಮಾಸ್ನ ವಿಚಾರದಲ್ಲೂ ಕೂಡ ಇದೇ ರೀತಿಯಾಗಿ ಅವರು ಮಾಡಿದ್ದು. ಇಲ್ಲಿ ಇಸ್ರೇಲನ್ನು ಬೆಂಬಲಿಸುವವರ ಭಾರತೀಯರನ್ನು ಹೀಗೆಳೆದು ಅವರು ಮುಸ್ಲಿಂ ವಿರೋಧಿಗಳು ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿದ್ರು. ಈ 1.5 ವರ್ಷದಲ್ಲಿ ಯುದ್ಧ ಆರಂಭದಿಂದ ಕೊನೆಯವರೆಗೂ, ಈಗ ಮುಗಿಯುವವರೆಗೂ ಕೂಡ. ಅದೇ ರೀತಿ ಇವರು ಕಾಶ್ಮೀರದ ವಿಚಾರದಲ್ಲಿ ಹೇಳುದೇನು ಅಂತ ಗೊತ್ತುಂಟ ನಿಮಗೆ? ಕಾಶ್ಮೀರದ ಜನರು ಸ್ವತಂತ್ರ ಪ್ರತ್ಯೇಕ ರಾಷ್ಟ್ರವನ್ನಾಗಿ ಆಗಲಿಕ್ಕೆ ಅಲ್ಲಿ ಅವರಿಗೆ ಇಷ್ಟ ಅಂತೆ. ಅವರಿಗೆ ಭಾರತೀಯರನ್ನು ಕೂಡ ಇಷ್ಟ ಇಲ್ಲಂತೆ. ಭಾರತೀಯ ಸೈನಿಕರೆಲ್ಲ ಅವರ ಮೇಲೆಲ್ಲ ದಬ್ಬಾಳಿಕೆ ಮಾಡ್ತಾರಂತೆ. ಅದೇ ರೀತಿ ಪಾಕಿಸ್ತಾನದವರು ಕೂಡ. ಅಂದರೆ ಅದರ ಒಳತಿರುಳು ಏನು ಗೊತ್ತಾ, ಅವರೀಗ ನೇರವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ, ಇವರು ಪಾಕಿಸ್ತಾನದೊಟ್ಟಿಗೆ ಸೇರಬೇಕು, ಅಲ್ಲಿ ನಿಜವಾಗಿಯೂ ಇರುವುದು ಅಲ್ಪಸಂಖ್ಯಾತರು, ಅವರಿಗೆಲ್ಲ ಪಾಕಿಸ್ತಾನಕ್ಕೆ ಸೇರಲಿಕ್ಕೆ ಮನಸ್ಸು ಅಂತ ಹಾಗೆ ಹೇಳಲಿಕ್ಕೆ ಅವರಿಗೆ ಧೈರ್ಯ ಬರುವುದಿಲ್ಲ. ನಾಳೆ ಚಾನೆಲ್ ಮುಚ್ಚಿ ಹೋದರೆ ಅದಕ್ಕೆ ಬೇಕಾಗಿ ಅವರು ಇಂಡೈರೆಕ್ಟಾಗಿ ಅವರು ಪ್ರತ್ಯೇಕ ರಾಷ್ಟ್ರವಾಗಿ ಇರಲಿಕ್ಕೆ ಅವರಿಗೆ ಬಯಕೆ ಇರುವುದು ಅನ್ನುವಂಥ ಮೂಲಕ ಒಟ್ಟಾರೆ ಭಾರತ ದೇಶದೊಟ್ಟಿಗೆ ಅವರು ಸೇರಬಾರ್ದು. ಅಂದರೆ ಭಾರತ ವಿರೋಧಿ ನಿಲುವೆ, ಭಾರತ ನಿಲುವೇನು, ಕಾಶ್ಮೀರ ನಮ್ಮದು, ಭಾರತೀಯರೆಲ್ಲರ ನಿಲುವೇನು ನಮ್ಮದು, ಕಾಶ್ಮೀರ ನಮ್ಮ ಅವಿಭಾಜ್ಯ ಅಂಗ ಅಂತ. ಅದನ್ನು ಅವರು ಒಪ್ಪುವುದಿಲ್ಲ. ಅವರ ಅಲ್ಲಿಯ ಜನರು ಹೀಗೆ ಅನ್ನುವಂಥ ತಪ್ಪು ಮಾಹಿತಿಯನ್ನು ಅಲ್ಲಿ ಭಾರತ ಸಪೋರ್ಟರ್ಸು ಇದ್ದಾರೆ, ಪಾಕಿಸ್ತಾನದವರ ಸಪೋರ್ಟರ್ಸು ಇರ್ಬೋದು, ಮತ್ತು ಈ ಹೇಳಿದಾಗೆ ಈ ಎರಡು ರಾಷ್ಟ್ರಗಳು ಬೇಡ, ನಾವು ಪ್ರತ್ಯೇಕ ರಾಷ್ಟ್ರ ಇರ್ಬೋದು, ಎಲ್ಲ ಬೆರಳು ಒಂದೇ ರೀತಿ ಇರ್ತದೆ. ಹಾಗೆ ಜನರಲ್ಲಿ ಹಲವು ಅಭಿಪ್ರಾಯಗಳಿರ್ಬೋದು. ಬಟ್ ಇವರು ಹೈಲೈಟ್ ಕೊಡೋದು ಯಾವುದಕ್ಕೆ ಗೊತ್ತುಂಟು, ಆ ಭಾರತ ವಿರೋಧಿ ನಿಲುವಿಗೆ ಹೈಲೈಟ್ ಕೊಡುವಂಥದ್ದು. ಅದೇ ರೀತಿ ಬಾಂಗ್ಲಾದ ವಿಷಯದಲ್ಲೂ ಕೂಡ ಹಾಗೆ, ಬಾಂಗ್ಲಾದಲ್ಲಿ ದಂಗೆ ಆದದ್ದು ವಿದ್ಯಾರ್ಥಿ ದಂಗೆ, ಅದು ಏನು ಅಲ್ಲಿ ಶೇಖ್ ಹಸೀನಾ ಭ್ರಷ್ಟಾಚಾರ ಮಾಡಿ ನಿರುದ್ಯೋಗ ಸಮಸ್ಯೆ ಕೂಡ ಹೆಚ್ಚಾಗಿ ಅದೊಂದು ಸಾಮಾಜಿಕ ಸಮಸ್ಯೆಯಿಂದ ಉಂಟಾದಂಥ ದಂಗೆ ಹೊರತು ಅಲ್ಲಿ ಬೇರೆ ಯಾವುದೇ ದೇಶ ಹಸ್ತಕ್ಷೇಪ ಮಾಡಿಯೋ ಅಲ್ಲಿ ಇನ್ಯಾವುದೋ ಹಿಂದೂಗಳನ್ನು ದಮನ ಮಾಡಬೇಕು ಅನ್ನುವಂಥ ಸಂಚಿನಿಂದಲೋ ಮಾಡಿದ್ದಲ್ಲ ಅನ್ನುವಂಥದ್ದು ಅವರ ವ್ಯಾಖ್ಯಾನ. ಹಾಗಿದ್ದರೆ ವಿದ್ಯಾರ್ಥಿ ದಂಗೆ ಆದರೆ ಅವರು ಯಾಕೆ ಇದ್ದ ಬೇರೆ ಧಾರ್ಮಿಕ ಕ್ಷೇತ್ರಗಳನ್ನು ಅವರು ಹುಡಿ ಮಾಡಬೇಕು, ಅಲ್ಲಿನ ವಿಗ್ರಹಗಳನ್ನೆಲ್ಲ ಹುಡಿ ಮಾಡಬೇಕು? ಅವರು ವಿದ್ಯಾರ್ಥಿ ದಂಗೆ ಆದರೆ ಸರ್ಕಾರಿ ಕಚೇರಿಯ ಎದುರು ನಿಂತು ಶಾಂತ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕು ಹೊರತು ವಿದ್ಯಾರ್ಥಿಗಳು ಹಾಗೆ ಅಲ್ವಾ ಮಾಡಬೇಕಾದ್ದು? ಈ ಇದು ಏನು ತಲವಾರು, ಕತ್ತಿ, ಪಿಸ್ತೂಲೆಲ್ಲ ಹಿಡ್ಕೊಂಡು ದಂಗೆ ಮಾಡ್ತಾರೆ, ಅದು ಮಾಡೋದು ವಿದ್ಯಾರ್ಥಿಗಳಲ್ಲ. ಅಂತಹ ದಂಗೆ ಮಾಡೋದು ಏನು ಈ ತೀವ್ರವಾದ ಸಂಘಟನೆಗಳು, ಉಗ್ರಗಾಮಿಗಳು, ಹಿಂಸಾತ್ಮಕ ಏನು ಮನೋವೃತ್ತಿಯುಳ್ಳ ಇದು ಅಂಥವರನ್ನೇ ನಾವು ಉಗ್ರಗಾಮಿಗಳು ಅಂತ ಕರೆಯುವುದು, ಅಂಥವ್ರು ಮಾಡುವಂಥ ಕೆಲಸ. ಅದನ್ನು ಇವರು ವಿದ್ಯಾರ್ಥಿಗಳು ಮಾಡಿದಂಥ ದಂಗೆ, ವಿದ್ಯಾರ್ಥಿ ದಂಗೆ ಅನ್ನುವಂಥ ರೀತಿಯಲ್ಲಿ ಅದಕ್ಕೆ ವ್ಯಾಖ್ಯಾನ ಕೊಟ್ಟು ಆ ರೀತಿಯಲ್ಲಿ, ಅಂದರೆ ಅಲ್ಲಿ ಅವರು ಯಾವ ಧರ್ಮದವರು ಆ ದಂಗೆ ಮಾಡಿದವರು ಅಂದರೆ ಅವರ ಧರ್ಮದವರು ಅಂದರೆ ಅದು ನಮ್ಮ ಧರ್ಮ, ಅದನ್ನು ನಾವು ಮುಚ್ಚಿ ಹಾಕುವ ಅಂತ ಹೇಳುವ ರೀತಿಯಲ್ಲಿ ಇರುವಂಥ ಅವರಿಗೆ ಬೇಕಾದ್ದನ್ನು ಮಾತ್ರ ಪಿಕ್ ಮಾಡುದು, ಉಳಿದದನ್ನು ಹೈಡ್ ಮಾಡಿ ಇಡುವಂಥದ್ದು. ಈ ರೀತಿಯ ಧೋರಣೆ ಅವರು ಬಾಂಗ್ಲಾ ದಂಗೆಯ ವಿಚಾರದಲ್ಲೂ ಕೂಡ ಮಾಡಿದರು, ಕಾಶ್ಮೀರದ ವಿಚಾರದಲ್ಲೂ ನಾನು ಹೇಳಿದೆ, ಸೈಫ್ ಅಲಿ ಖಾನ್ ವಿಚಾರದಲ್ಲೂ ಹಾಗೆ. ಇಲ್ಲಿ ಹಮಾಸ್ನ ವಿರುದ್ಧ ಇಸ್ರೇಲ್ ಹೋರಾಡುವಾಗ ಇಸ್ರೇಲ್ಗೆ ಬೆಂಬಲಿಸಿದ ಎಲ್ಲರನ್ನು ಕೂಡ ಇವರು ಈ ರೀತಿಯಾಗಿ ವ್ಯಾಖ್ಯಾನ ಮಾಡಿದರು. ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರು ಇಲ್ಲಿಯ ಅಲ್ಪಸಂಖ್ಯಾತರ ಮನಸ್ಸಲ್ಲಿ ಈ ಹಿಂದೂಗಳು ಅನ್ನುವಂಥದ್ದು ಅಥವಾ ಬಾಕಿ ಕ್ರಿಶ್ಚಿಯನ್ ಸಮುದಾಯಗಳೆಲ್ಲರೂ ಕೂಡ ಇಸ್ಲಾಂ ವಿರೋಧಿಗಳು, ಇವರೆಲ್ಲ ಇಸ್ಲಾಮನ್ನು ಮಟ್ಟ ಹಾಕಲಿಕ್ಕೆ, ಇಸ್ಲಾಂ ಧರ್ಮದ ಅನುಯಾಯಿಗಳನ್ನು ಮಟ್ಟ ಹಾಕಲಿಕ್ಕೆ ಪಕ್ಕಾ ಪ್ಲಾನ್ ಮಾಡಿ ಇದೆಲ್ಲ ಮಾಡುವಂಥದ್ದು ಎನ್ನುವಂಥ ರೀತಿಯಲ್ಲಿ ಅವರು ಬಿಂಬಿಸ್ತಾ ಇದ್ದಾರೆ. ಅದನ್ನೇ ಅವರು ಯಾವತ್ತೂ ಕೂಡ ಪ್ರತಿದಿನ ಈ 9 ಗಂಟೆಗೆ ನಡೆಯುವಂಥ ಚಾನೆಲ್ ಡಿಬೇಟಲ್ಲಿ ಇದನ್ನೇ ಅವರು ಪ್ರಸಾರ ಮಾಡಿದ್ರು. ಈ ಚಾನೆಲ್ ಯಾವುದು ಅಂತ ನಾನು ಹೇಳುವುದಿಲ್ಲ, ಯಾಕೆಂದರೆ ಅವರಿನ್ನು ನಮ್ಮ ಮೇಲೆಲ್ಲ ಯಾವುದೋ ಕಂಪ್ಲೇಂಟ್ ಕೊಟ್ಟರೆ ನನಗೆ ಕೋರ್ಟಿಗೆ ಅದರ ಹಿಂದೆ ಹೋಗಲಿಕ್ಕೆ ನನಗೆ ಪುರ್ಸೊತ್ತೂ ಇಲ್ಲ, ಅದು ಮತ್ತೆ ತಲೆಹರಟೆ. ಆದ ಕಾರಣ ನಾನು ಚಾನೆಲ್ನ ಹೆಸರು ಹೇಳ್ತಾ ಇಲ್ಲ. ಬಟ್ ಗಡಿನಾಡ ಜಿಲ್ಲೆಯಲ್ಲಿ ಇರುವಂತಹ ಮಲಯಾಳ ನ್ಯೂಸ್ ಚಾನೆಲ್ ನೋಡುವಂಥವರಿಗೆ ಆ ಮಲಯಾಳ ನ್ಯೂಸ್ ಚಾನೆಲ್ ಯಾವುದು 3 ವರ್ಷದ ಹಿಂದೆ ಅದರ ಸಸ್ಪೆಂಡ್, ಸ್ಯಾಟಲೈಟ್ ಲೈಸೆನ್ಸ್ ಸಸ್ಪೆಂಡ್ ಆದದ್ದು ಯಾವ ಚಾನೆಲ್ನದ್ದು ಅನ್ನುವಂಥದ್ದು ನಾನು ಬೇಕಾದ ಒಂದು ಕ್ಲೂ ಕೊಡುವ, ಆ ಚಾನೆಲ್ನ ಮ್ಯಾನೇಜ್ಮೆಂಟಲ್ಲಿ ಒಂದು ಧರ್ಮದವರೇ ಹೆಚ್ಚಾಗಿ ಇರುವಂಥದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ಆಗ ನಿಮಗೆ ಗೊತ್ತಾಗ್ಬೋದು ಅದು ಯಾವ ಸ್ಯಾಟಲೈಟ್ ಚಾನೆಲ್ ಅನ್ನುವಂಥದ್ದು. ಹೀಗೆ ಅವರು ಪ್ರತಿದಿನ ಚರ್ಚೆ ಮಾಡುದು ದೇಶ ವಿರೋಧಿ, ದೇಶದಲ್ಲಿ ಏನು ಒಗ್ಗಟ್ಟಾಗಿರಬಾರ್ದು. ಇವರಿಗೆಲ್ಲ ಹೇಗೆ ಗೊತ್ತುಂಟಾ, ಇದಕ್ಕೆಲ್ಲ ಬೂಸ್ಟ್ ಧೈರ್ಯ ಬರುದು ಇವರಿಗೆ. ಇಲ್ಲಿ ಕೆಲವೊಂದು ಕೇರಳದಲ್ಲೇ ಕೆಲವೊಂದು ಫ್ರಾಡ್, ಫೇಕ್ ಫ್ರಾಡ್ ಅಂತ ಹೇಳೋದಕ್ಕಿಂತ ಫೇಕ್ NGO ಸಂಘಟನೆಗಳಿದೆ. ಅವುಗಳಿಗೆಲ್ಲ ವಿದೇಶದಿಂದ ಹಣ ಬರ್ತಾ ಇದೆ. ಅದು ಚೈನಾ ಆಗಿರ್ಬೋದು ಅಥವಾ ಬೇರೆ ನಮ್ಮ ದೇಶಕ್ಕೆ ಮಸಲತ್ತು ಮಾಡುವ ಅಮೇರಿಕನಲ್ಲೂ ಕೂಡ ಒಳಗೊಳಗೆ ಬರ್ಬೋದು. ಅಮೇರಿಕದ ಇದು ಅಲ್ಲೂ ಕೂಡ ಅಮೇರಿಕ ಏನು ನಮ್ಮ ಫುಲ್ ಫೇವರ್ ಏನಂತ ಹೇಳಲಿಕ್ಕೆ ಆಗುದಿಲ್ಲ, ಅವರಿಗೂ ಕೂಡ ಇಲ್ಲಿ ಬಡ್ದಾಡದೆ ಅವರಿಗೆ ಬೇಕಾದ್ದು. ಹಾಗಿರುವಾಗ ಇವರ ಈ ದುಡ್ಡುಗಳೆಲ್ಲ ಬೇರೆ ಬೇರೆ ದುಬೈ ಮೂಲಕವೋ ಸೌದಿ ಮೂಲಕವೋ ಅಲ್ಲಿಂದ ಬಂದು ಕತಾರ್ ಅದಕ್ಕೆಲ್ಲ ಫಂಡ್ ಮಾಡ್ತದೆ. ಅದು ಇಲ್ಲಿಯ NGOಕ್ಕೆ ಬಂದು NGO ಹೆಸರಿಗೆ ಅದು ಕೆಲವೊಮ್ಮೆ ಅನಾಥ ಮಕ್ಕಳನ್ನು ನೋಡುವ ಟ್ರಸ್ಟ್ ಆಗಿರ್ಬೋದು ಅಥವಾ ಇನ್ಯಾವುದೋ ವೃದ್ಧಾಶ್ರಮದ ರೀತಿಯಾಗಿರುವಂಥ ಸೇವೆಯನ್ನು ಮಾಡುವಂಥದ್ದು ಅಂತ ಹೊರಮೈಗೆ. ಬಟ್ ಅದರ ಒಳಗಿನ ಕೆಲಸ ಏನು ಅಂದರೆ ಇಂಥವರಿಗೆಲ್ಲ ಹಣ ಸ್ಪ್ರೆಡ್ ಮಾಡಿ ಪಂಪ್ ಮಾಡಿ ಈ ರೀತಿಯಾಗಿ ನಮ್ಮ ಸಮಾಜದಲ್ಲಿ ಏನು ವಿಘಟನೆ ಮಾಡುವ, ಸಮಾಜವನ್ನು ಇಬ್ಬಾಗ ಮಾಡುವಂಥ ಕೆಲಸ ಇಲ್ಲಿಯ ಅಲ್ಪಸಂಖ್ಯಾತರಲ್ಲಿ ವಿಷ ಬೀಜ ಬಿತ್ತುವ ಮೂಲಕ ಇಲ್ಲಿನ ಸರ್ಕಾರವನ್ನು ಅಸ್ಥಿರ ಮಾಡುವಂಥದ್ದು, ಆ ಮೂಲಕ ಇಲ್ಲಿಯ ವಾಣಿಜ್ಯ ಕ್ಷೇತ್ರ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರ ಆಗಿರ್ಬೋದು, ಇಲ್ಲಿ ಒಟ್ಟಾರೆ ನೆಮ್ಮದಿ ಹಾಳು ಮಾಡಬೇಕು, ಇಲ್ಲಿ ಆರ್ಥಿಕತೆ ನಾಶ ಮಾಡಬೇಕು ಅನ್ನುವಂಥ ಒಂದೇ ದೃಷ್ಟಿಯಿಂದ ಮಾಡುವಂಥ ಕೃತ್ಯಗಳು ಇವೆಲ್ಲ. ಆಗಿರುವಾಗ ನಾನು ಹೇಳುವಂಥದ್ದು, ಇವರನ್ನು ಇನ್ನು ಮುಂದೆ ಸಸ್ಪೆಂಡ್ ಮಾಡೋದಲ್ಲ, ಇವರನ್ನು ಚಾನಲನ್ನೇ ಡಿಸ್ಮಿಸ್ ಮಾಡಬೇಕು. ಈ ದೇಶದಲ್ಲಿ ಈ ಚಾನಲೇ ಇರಬಾರ್ದು, ಆ ರೀತಿಯಾಗಿ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಹೇಳ್ತಾ ಇರುವಂಥದ್ದು. ಇದು ಏನು ಆ ಒಂದು ಮಾತು ಹೇಳಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ತುಂಬ ಬೇಸರ ಆಗ್ತದೆ ನೋಡಿ, ಈ ರೀತಿಯಾಗಿ ಎಲ್ಲ ಇಲ್ಲದನ್ನೆಲ್ಲ ಉಂಟು ಮಾಡಿಕೊಂಡು ಇವರೇ 2-3 ಜನ ದೊಡ್ಡ ಎಲ್ಲ ತಿಳಿದ ಪಂಡಿತರಾಗಿ ವ್ಯಾಖ್ಯಾನ ಮಾಡೋದಂಥದ್ದು ಈ ರೀತಿಯಾಗಿ ಸಮಾಜ ಒಡೆಯುವ ರೀತಿಯಲ್ಲಿ ಅವರ ವ್ಯಾಖ್ಯಾನ. ಇದರ ಕನ್ಕ್ಲೂಷನ್ ಲಾಸ್ಟಿಗೆ ಹಾಗೇ ಬರುದು. ನೀವು ನೋಡಿ ಬೇಕಾದರೆ 9 ಗಂಟೆಗೆ ಆ ಚಾನಲ್ ನೋಡಿ, ಯಾವ ಚಾನಲ್ ಅಂತ ನೀವು ಬೇಕಾದರೆ ತಿಳಿದವರ ಹತ್ರ ಕೇಳಿ, ಮಲಯಾಳ ಗೊತ್ತಿದ್ದವರ ಹತ್ರ ಮಲಯಾಳ news ಚಾನಲನ್ನು ನೋಡುವ ಒಂದು ಹವ್ಯಾಸ ಇಟ್ಟುಕೊಂಡಿರುವವರ ಹತ್ರ ಕನ್ನಡಿಗರು ಇದ್ದಾರೆ ಎಷ್ಟೋ ಜನ ಮಲಯಾಳ news ಚಾನಲನ್ನು ನೋಡುವವರು, ಅವರಲ್ಲಿ ಕೇಳಿ ಯಾವುದು ಈಗಿರುವ ಒಂದು ಚಾನಲ್ 3 ವರ್ಷದ ಹಿಂದೆ ಸ್ಯಾಟಲೈಟ್ ಇದು ಪರವಾನಿಗೆ ಸಸ್ಪೆಂಡ್ ಮಾಡಿದ್ದು ಯಾವ ಚಾನಲನ್ನು ಅಂತ ಕೇಳಿ, ಆಗ ಅವರಿಗೆ ಗೊತ್ತಾಗ್ತದೆ. ಎಲ್ಲರಿಗೂ ಗೊತ್ತುಂಟು, ಸರ್ವಸಾಮಾನ್ಯ ಮಲಯಾಳ news ಚಾನಲ್ ನೋಡುವವರಿಗೆ ಎಲ್ಲರಿಗೂ ಗೊತ್ತುಂಟು ಇವರ ಹಣೆ ಬರ. ಅದನ್ನು ಈಗ ಅವರು ಮತ್ತೊಮ್ಮೆ ಪುಷ್ಟೀಕರಣ ಮಾಡಿದರು, ಇದು ಅವರನ್ನು ಸಾಬೀತು ಮಾಡಿದರು ಅವರದ್ದು ಹಣೆ ಬರ ಅದುವೇ. ಅದಕ್ಕೆ ನಾನು ಮೊದಲಿಗೆ ವಿಡಿಯೋ ಸ್ಟಾರ್ಟ್ ಮಾಡುವಾಗ ಒಂದು ಮಾತು ಹೇಳಿದ್ದು, ನಾಯಿಯ ಬಾಲ ಯಾವತ್ತಿದ್ರೂ ಅದು ಡೊಂಕೆ, ಅದನ್ನು ಸರಿಪಡಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಒಂದೇ ಮದ್ದು ಎಂಥದ್ದು, ನೀನು ಬಾಗಿಲು ಹಾಕಿ ಹೋಗು ಮಗ ಅಂತ ಹೇಳುದು. ಈಗ ಇದು ಕೊರಿಯಾದಲ್ಲಿ ಅಥವಾ ಚೈನಾದಲ್ಲಿ ಆಗಿದ್ದರೆ ಆ ಮ್ಯಾನೇಜ್ಮೆಂಟ್ನ ಯಾರೊಬ್ಬರ ತಲೆ ಕೂಡ ಇರ್ತಿರ್ಲಿಲ್ಲ, ಈವನ್ ಸೌದಿಯಲ್ಲಾಗಿದ್ದರು ಕೂಡ. ಬಟ್ ಏನು ಮಾಡೋದು, ನಮ್ಮ ದೇಶದ ಕಾನೂನು ವ್ಯವಸ್ಥೆ ಹಾಗೆ, ಏನಾದರೂ ಲೂಪ್ ಹೋಲ್ಸ್ ಹುಡುಕ್ತಾರೆ, ಆ ಮೂಲಕ ಸಸ್ಪೆಂಡನ್ನು ರದ್ದು ಮಾಡ್ತಾರೆ, ಪುನಃ ಮಾಡ್ತಾರೆ, ಇದನ್ನೇ ಮಾಡೋದು. ಮತ್ತು ಸಹ ಏನು ಮಾಡಲಿಕ್ಕಾಗ್ತದೆ, ಕಾನೂನು ವ್ಯವಸ್ಥೆ ಸ್ವಲ್ಪ ಇದಕ್ಕೆ ಇಂಥ ವಿಷಯಗಳಿಗೆಲ್ಲ ಸ್ಟ್ರಾಂಗ್ ಆಗಬೇಕು. ಸ್ವಲ್ಪ ಏನು ಇದರಲ್ಲಿ ಇನ್ನು ಕೆಲವು ವಿಭಾಗದವರಿಗೆ ಬೇಸರ ಆಗ್ತದೆ ಅಂತ ಹೇಳಿ ಕೂತ್ಕೊಳ್ಳೋದಲ್ಲ. ನಮಗೆ ದೇಶದ ಸುರಕ್ಷತೆ ಮುಖ್ಯ, ದೇಶದ ಹಿತಾಸಕ್ತಿ ಮುಖ್ಯ. ಇಂಥವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ನನ್ನ ಈ ಒಂದು ಏನು ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿರುವಂಥದ್ದು. ತುಂಬ ಬೇಸರ ಆಯಿತು ಆ news debate ನೋಡಿ, ಅದನ್ನು ಬೇರೊಂದು ರೀತಿ ವ್ಯಾಖ್ಯಾನ ಮಾಡಿದ್ದು. ಇದೇ ರೀತಿ ಅವರು ಮುಂದುವರಿತಾ ಇದ್ದರೆ ಇದಕ್ಕೆ ಸಂಬಂಧಪಟ್ಟವರು ಅವರ ವಿರುದ್ಧ, ಆ ಚಾನೆಲ್ನ ಮ್ಯಾನೇಜ್ಮೆಂಟ್ನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು.